ಇಷ್ಟೇ ಹೇಳಕ್ ಬಯಸ್ತೇನೆ, ಕಾಂಗ್ರೆಸ್ನವರು ಮತ್ತೆ ಗ್ಯಾರಂಟಿ ಕಾರ್ಡ್ ಅನ್ನ ಪ್ರಾರಂಭ ಮಾಡಿದ್ದ. ತಡಿಯಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ. ಗ್ಯಾರಂಟಿ ಕಾರ್ಡ್ ಪ್ರಾರಂಭ ಮಾಡಿದ್ದಾರೆ. ಏನ್ ಹೇಳ್ತಾರೆ ಅವರು? ಹೆಣ್ಣು ಮಕ್ಕಳಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಒಂದ್ ವರ್ಷಕ್ಕೆ, ಯುವಕರಿಗೆ 1 ಲಕ್ಷ ಕೊಡ್ತೀವಿ, 5 ನಾಯಗಳು. ನಾನ್ ಕೇಳ್ತೀನಿ, 543 543 ಸೀಟ್ ಇದಾವ ಲೋಕಸಭಾದಲ್ಲಿ. ಮೆಜಾರಿಟಿ ಬರ್ಬೇಕಂತಂದ್ರೆ 272 ಬೇಕು. ಇವ್ರು ನಿಂತಿದ್ದು 200 ಸೀಟ್. ಕಾಂಗ್ರೆಸ್ ಪಾರ್ಟಿ ನಿಂತಿದ್ದೆ 200 ಸೀಟ್. ಇವ್ರ ಅಧಿಕಾರ ಬರೋದಕ್ಕೆ ಚಾನ್ಸೇ ಇಲ್ಲ. ಸುಳ್ಳು, ಬೋಗಸ್. 200 ಸೀಟ್ ನಿಂತು ನಾನು 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತಾರ. ಜನರಿಗೆ ಟೊಪ್ಪಿಗೆ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ, ಮೋಸ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಜನ ಇದನ್ನ ಈ ಬಾರಿ ತಿರಸ್ಕಾರ ಮಾಡ್ತಾರೆ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾಂಗ್ರೆಸ್ ಮಿತ್ರರು, ಮಾಧ್ಯಮ ಸ್ನೇಹಿತರ ಗಮನಕ್ಕಾಗಿ, ಕಾಂಗ್ರೆಸ್ ಮಿತ್ರರು DMK ಅವ್ರದೇ ಆದಂತ ಅಜೆಂಡಾ ಬೇರೆ, TMC ಆ ಅಜೆಂಡಾ ಬೇರೆ, ಆಪ್ ಅವ್ರ ಅಜೆಂಡಾ ಬೇರೆ, ಶರದ್ ಪವಾರ್ ಅಜೆಂಡಾ ಬೇರೆ, RJD ಅವ್ರ ಅಜೆಂಡಾ ಬೇರೆ. ಅವ್ರು ಯಾರು ಇದನ್ನ ಹೇಳಿಲ್ಲ. ಇವ್ರೊಬ್ರೇ ಈಗ ಕಾರ್ಡ್ ಕೊಡಕ್ ಬಂದಾಗ ಅದನ್ನ ತಿರಸ್ಕಾರ ಮಾಡ್ಬೇಕೆಂದು ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ಈಗಿರೋ ಗ್ಯಾರಂಟಿನೇ ಗಳಗಂಟಿ ಆಗ್ಯಾವ. ಗೃಹಲಕ್ಷ್ಮಿ ಎಷ್ಟು ಜನಕ್ಕೆ ಮುಟ್ಟಿದ್ರಿ ನಿಜವಾಗ್ಲೂ? ನಾ ಪ್ರಶ್ನೆ ಕೇಳ್ತೀನಿ, HAVERI ಜಿಲ್ಲೆಯಲ್ಲಿ ಎಷ್ಟು ಜನ ಅರ್ಜಿ ಹಾಕಿದ್ರು, ಎಷ್ಟು ಜನಕ್ಕೆ ಬಂದಿದೆ, ಅದರಲ್ಲಿ ತಿಂಗಳು ತಿಂಗಳು ಎಷ್ಟು ಜನಕ್ಕೆ ಬರ್ತಾ ಇದೆ? 25% ಬಂದ್ರೆ ಒಂದು ತಿಂಗಳು ಬಂದ್ರೆ ಇನ್ನೊಂದು ತಿಂಗಳಿಗೆ ಇವತ್ತು ಬರ್ತಾ ಇಲ್ಲ. ಬ್ಯಾಂಕಿಗೆ ಅಡ್ಡಾಡಿ ಅಡ್ಡಾಡಿ ಪಾಪ ನಮ್ ತಾಯಿಯಂದ್ರ ಚಪ್ಪಲ್ ಸರಿದು ಹೋಗ್ಯಾವ. ಅಲ್ಲಿ ಹೋಗಿ ಕೇಳಿದ್ರೆ ಏನ್ ಹೇಳ್ತಾರ? ಏನ್ ಹೇಳ್ತಾರಪ್ಪ? ಸರ್ವರ್ ಇಲ್ಲ ಅಲ್ಲ, ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿದೆ. ಏನ್ ಪ್ರಗತಿಯಲ್ಲಿದೆ? ಬೆಂಗಳೂರು ಬಿಟ್ಟಿದೆ, ಇಲ್ಲಿ ಬಂದಿಲ್ಲ. ಇದೇ ಪ್ರಗತಿ. ಜನರಿಗೆ ಮೋಸ ಮಾಡುವಂತ ಕೆಲಸ ಮಾಡ್ತಾರೆ. 10 ಕೆಜಿ ಅಕ್ಕಿ ಕೊಡ್ತೇನೆ ಅಂದ್ರು ಒಂದು ಕಾಳು ಅಕ್ಕಿ ಕೊಡಲಿಲ್ಲ. 5 ಕೆಜಿ ಬರೋದು ನರೇಂದ್ರ ಮೋದಿ ಕೇಂದ್ರ ಸರ್ಕಾರದ ಅಕ್ಕಿ, ಮತ್ತಾವುದೂ ಇಲ್ಲ.
ಬಂಧುಗಳೇ, HAVERI ಗದಗ ಜಿಲ್ಲೆಗೆ ಏನಾದರೂ ಜಿಲ್ಲಾ ಮಾಡೋದ್ರಿಂದ ಹಿಡಿದು ಜಿಲ್ಲಾ ಆಗಬೇಕು ಅಂತ 30 ವರ್ಷದ ಹೋರಾಟ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಲಿಲ್ಲ. ಜನತಾದಳ ಸರ್ಕಾರ ಇದ್ದಾಗ ಸನ್ಮಾನ್ಯ JH ಪಟೇಲರು ಈ ಕೆಲಸವನ್ನ ಮಾಡಿದ್ರು. ಉದಾಸಿಯವರ ಹೋರಾಟದಿಂದ, ನಮ್ಮ ಹಿರಿಯರಾದಂತಹ CM ಉದಾಸಿಯವರ ಹೋರಾಟದಿಂದ ಈ ಜಿಲ್ಲಾ ಆಗಿದೆ. HAVERI ಜಿಲ್ಲೆಯ ಜನ ಇವತ್ತು CM ಉದಾಸಿಯವರ ನೆನಪು ಮಾಡಿಕೊಂಡು ತಾವು ಮತವನ್ನು ಹಾಕಬೇಕು. ಅದಲ್ಲದೆ ಅಪ್ಪರ್ ತುಂಗಾ ಯೋಜನೆ 1 ಲಕ್ಷ ಎಕರೆ ನೀರಾವರಿ ಆಗುವಂತ HAVERI ಜಿಲ್ಲೆಗೆ ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ, ನಾನು ನೀರಾವರಿ ಸಚಿವನಿದ್ದಾಗ. 2002ರಲ್ಲಿ, ಏ ಸುಂದರಪ್ಪ, 2002ರಲ್ಲಿ ಹೇಳಿದ್ರು 2002ಕ್ಕೆ ನೀರು ಕೊಡ್ತೇವೆ ಅಂತ. ಕೊನೆಗೆ ನೀರು ಬಂದಿದ್ದು 2012ಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಮೇಲೆ. 90ರ ದಶಕದಲ್ಲಿ ಪ್ರಾರಂಭ ಆಗಿತ್ತು, ನೀರು ತರಕ್ಕಾಗಿರ್ಲಿಲ್ಲ. ನಾನು ಸ್ಟೇಟ್ಮೆಂಟ್ ಕೊಟ್ಟೆ 2008ರಾಗ ನಾವು ನೀರು ತರ್ತೇವೆ ಅಂತ ಹೇಳಿದ್ರು ಮಹಾನ್ ನಾಯಕರು, ನೀರು ತರಕ್ ಸಾಧ್ಯನೇ ಇಲ್ಲ ನೀವು ಅಂತ. ಯಾಕಂದ್ರೆ ಅಂತ ಯೋಜನೆಗಳನ್ನು ಮಾಡಿಟ್ಟಿದ್ರು. ಆ ಎಲ್ಲ ಸವಾಲುಗಳನ್ನು ಎದುರಿಸಿ ಇವತ್ತು ಈ ಜಿಲ್ಲೆಗೆ ಗಂಗೆಯನ್ನು ತಂದಂತ, ತುಂಗೆಯನ್ನು ತಂದಂತ ಖ್ಯಾತಿ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬರು ಹೋಗ್ತದೆ ಅನ್ನುವಂತ ಮಾತನ್ನ ನಾನು ಹೇಳಕ್ಕಿಚ್ಛೆ. ಗದಗ ತಾಲೂಕಿನಲ್ಲಿ, ಗದಗ ಜಿಲ್ಲೆಯಲ್ಲಿ ಸಿಂಗಟಾಲೂರು ಏತ್ ನೀರಾವರಿ, ಅದಕ್ಕೂ ಕೂಡ 1,000 ಕೋಟಿ ಖರ್ಚು ಮಾಡಿ ಇವತ್ತು ಕೆನಾಲ್ಗಳು ಮಾಡಿ ಇವತ್ತು ಗದಗಿಗೆ ಊರಿಗೆ ನೀರು ಬರ್ತಿದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರು, ನಾನು ನೀರಾವರಿ ಸಚಿವ ಇದ್ದಾಗ. ಎರಡು ಪ್ರಮುಖ ನೀರಾವರಿಯ ಪ್ರಗತಿಗೆ ಭಾರತೀಯ ಜನತಾ ಪಕ್ಷ ಕಾರಣ. ಈ ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಮೇಲೆ 8 ಲಿಫ್ಟ್ ಇರಿಗೇಷನ್ ಅನ್ನು ಮಾಡಿದ್ದೇವೆ. ಹಾನಗಲ್ಲಲ್ಲಿ 3, ಬ್ಯಾಡಗಿಯಲ್ಲಿ 2, ಹಿರೇಕೆರೂರಲ್ಲಿ 3 ಮತ್ತು ರಾಣೆಬೆನ್ನೂರಿನಲ್ಲಿ 2. ಅವುಗಳು 90% ನಮ್ಮ ಕಾಲದಲ್ಲಿ ಮುಗಿದಿದೆ. ಇನ್ನು 10% ಮಾಡಿ ನೀವೇ ಹೆಸರು ತಗೊಳ್ರಿ ಅಂದ್ರೆ 10 ತಿಂಗಳಲ್ಲಿ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಇದು HAVERI ಮತ್ತು ಎಲ್ಲ ತಾಲೂಕುಗಳಿಗೆ ಕಾಂಗ್ರೆಸ್ ಮಾಡ್ತಿರುವಂತಹ ದ್ರೋಹ ಅಂತ ಈ ಸಂದರ್ಭ ಇಚ್ಛೆ ಪಡ್ತೇನೆ ಬಂಧುಗಳೇ. ಅಷ್ಟೇ ಅಲ್ಲ, ಇವತ್ತು ಹಾವೇರಿಗೆ ಇಂಜಿನಿಯರಿಂಗ್ ಕಾಲೇಜ್ ಬಂದಿದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು CM ಉದಾಸಿಯವರ ಕಾರಣ. ಮೆಡಿಕಲ್ ಕಾಲೇಜ್ ಬಂದಿದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ನಾನು ಮುಖ್ಯಮಂತ್ರಿ ಇದ್ದಾಗ ಬಿಡುಗಡೆ ಮಾಡಿರುವಂತಹ ಹಣದಿಂದ ಕಾರಣ.
ಅಲ್ಲದೆ ಇವತ್ತು 100 ಕೋಟಿ ಮೆಗಾ ಡೇರಿ, 100 ಕೋಟಿ ಮೆಗಾ ಮಾರ್ಕೆಟ್ ರಾಣೆಬೆನ್ನೂರಿಗೆ, ಅಷ್ಟೇ ಅಲ್ಲ 400 ಎಕರೆ ಇಂಡಸ್ಟ್ರಿಯಲ್ ಕಾರಿಡಾರ್ ಅಲ್ಲಿ ಪ್ರಮುಖ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗೆ ಇವತ್ತೇನಾದರೂ ಪ್ರಗತಿ ಆಗ್ತಾ ಇದ್ರೆ ಅದು ಬಿಜೆಪಿ ಸರ್ಕಾರದಲ್ಲಿ. ಇವತ್ತು ಯೂನಿವರ್ಸಿಟಿ, ಹಾವೇರಿಗೆ ಯೂನಿವರ್ಸಿಟಿಯನ್ನ ಮಾಡಿದ್ದೇವೆ, ಅದಕ್ಕೆ ಹಣ ಕೊಡ್ತಾ ಇಲ್ಲ ಈ ಸರ್ಕಾರ. ಇವತ್ತು ಎಲ್ಲ ದೃಷ್ಟಿಯಿಂದ ಹಾವೇರಿಯನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಒಬ್ಬ ಮಂತ್ರಿ ಮಾಡಕ್ಕಾಗಿಲ್ಲಲ್ರಿ ಇವ್ರಿಗೆ, ಒಬ್ಬ ಮಂತ್ರಿ ಮಾಡಕ್ಕಾಗಿಲ್ಲ. HAVERI ಜಿಲ್ಲೆಯಲ್ಲಿ ಎರಡು ಬಾರಿ, 3 ಬಾರಿ, 4 ಬಾರಿ ಆರಿಸಿ ಬಂದವರಿದ್ದಾರೆ, 5 ಬಾರಿ ಆರಿಸಿ ಬಂದವರಿದ್ದಾರೆ. ಏ ಸುಂದರ್, ನಿನಗೇನ್ ಸಂಬಂಧ ಸುಂದರ್? ಆದ್ರಿಂದ ನಾನಿಷ್ಟೇ ಹೇಳ ಬಯಸ್ತೇನೆ, ಈ ದೇಶದ ಭವಿಷ್ಯ ಭದ್ರವಾಗಿರ್ಬೇಕಾದ್ರೆ, ಈ ದೇಶದಲ್ಲಿ ಸುರಕ್ಷತೆಯಿಂದ ಎಲ್ಲ ನಾಗರಿಕರಿರ್ಬೇಕಾದ್ರೆ, ಈ ದೇಶದಲ್ಲಿ ಪ್ರಗತಿ ಆಗ್ಬೇಕಾಗಿದ್ರೆ, ಈ ದೇಶ 15 ಕೋಟಿ ಜನರ ಬಡತನದ ಹೊರಗಡೆ ತಂದಂತ ನರೇಂದ್ರ ಮೋದಿ ಅವರು ಬಡವರಿಗಾಗಿ, ದುಡಿಯೋ ವರ್ಗಕ್ಕಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು. ಕಾಂಗ್ರೆಸ್ನವರು ನಿನ್ನ ಮೊನ್ನೆ ಸೋನಿಯಾ ಗಾಂಧಿ ಅವರು ಒಂದು ಮಾತು ಹೇಳಿದ್ದಾರೆ, ನಮ್ ಸುತ್ತಲೂ ಎಲ್ಲಾ ಕತ್ಲನೇ ಇದೆ. ಖಂಡಿತ ಅವ್ರ ಸುತ್ತಲೂ ಕತ್ಲನೇ ಇರ್ತದೆ, ಇನ್ನ 10-15 ವರ್ಷ ಕತ್ಲನೇ ಇರ್ತದೆ ಅವ್ರು. ಯಾಕಂದ್ರೆ ಅವರು ಬೆಳಕಿನಂತ ಬರಕ್ ತಯಾರಿಲ್ಲ, ತಮ್ಮ ಸುತ್ತಲೂ ಕತ್ಲವನ್ನ ಮಾಡ್ಕೊಂಡಿದ್ದಾರೆ. ಎಲ್ಲ ನಕಾರಾತ್ಮಕವಾದಂತಹ ಚಿಂತನೆ, ದೇಶ ವಿಭಜನೆ ಮಾಡುವಂತಹ ತುಕುಡೆ ತುಕುಡೆ ಇರುವಂತಹ ಚಿಂತನೆ, ಜಾತಿ ಜಾತಿಗಳಲ್ಲಿ ಇವತ್ತು ವೈಮನಸ್ಸನ್ನ ತಂದು ತಮ್ಮ ರಾಜಕೀಯ ರೊಟ್ಟಿಯನ್ನು ಸುಟ್ಕೊಳ್ಳುವಂತಹ ಪ್ರಯತ್ನ. ನಿಮ್ ಸುತ್ತಲೂ ಬೆಳಕು ಹೆಂಗ್ ಬರ್ತದೆ? ಬೆಳಕು ಬರಕ್ ಸಾಧ್ಯನೇ ಇಲ್ಲ. ಎಲ್ಲಿವರೆಗೂ ನರೇಂದ್ರ ಮೋದಿ ಇದಾರ, ದೇಶದ ಸುತ್ತಲೂ ಬೆಳಕಿರ್ತದೆ, ದೇಶದ ಜನರ ಸುತ್ತಲೂ ಬೆಳಕಿರ್ತದೆ, ಆದ್ರೆ ನಿಮ್ಮ ಸುತ್ತಲೂ ಬೆಳಕು ಬರಕ್ ಸಾಧ್ಯವೇ ಇಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ ಬಂಧುಗಳೇ. ಹಾವೇರಿ ಗದಗ ಜಿಲ್ಲೆಯನ್ನ ಲೋಕಸಭೆಯಲ್ಲಿ ನಿಮ್ಮ ಧ್ವನಿಯಾಗಿ ಪ್ರತಿನಿಧಿಸುವುದು ಅಷ್ಟೇ ಅಲ್ಲ, ಇದರ ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧನಾಗಿ ನಾನು ಕೆಲಸವನ್ನ ಮಾಡ್ತೇನೆ. ನನ್ನ ಎಲ್ಲ ಅನುಭವವನ್ನ ಈ ಕ್ಷೇತ್ರದ ಅಭಿವೃದ್ಧಿಗೆ ಧಾರೆ ನೀಡುತ್ತೇನೆ. ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತೇನೆ. ನಿಮ್ಮ ಮತಕ್ಕೆ ಗೌರವ ಬರೋ ರೀತಿಯಲ್ಲಿ ನಾನು ಕೆಲಸ ಮಾಡ್ತೇನೆ ಬಂಧುಗಳೇ.
ನಾನು ಕೊನೆಯದಾಗಿ ಇಷ್ಟೇ ಕೇಳಕ್ ಬರ್ತೇನೆ. ಕೋವಿಡ್ ಸಂದರ್ಭದಾಗ ನಿಮ್ಗೆಲ್ಲರಿಗೂ ವ್ಯಾಕ್ಸಿನೇಷನ್ ಕೊಟ್ಟು ಜೀವ ಉಳಿಸಿದ್ರು ನರೇಂದ್ರ ಮೋದಿ ಅವರು. ಜೀವ ಉಳಿಸಿದ್ದಲ್ಲ, ಒಂದ್ ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, 3 ಬಾರಿ 130 ಕೋಟಿ ಜನರಿಗೆ ಪುಕ್ಕಟೆ ಕೊಟ್ಟರು. ಬೇರೆ ದೇಶದಲ್ಲಿ ಇನ್ನ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಬೇಡ, ಹೆಂಗ್ ಹೇಳ್ತೀರಿ? ಓಟ್ ಹಾಕಿ ಹೇಳ್ತೀರಲ್ಲ. ಮನೆ ಮನೆಗೆ ಜಲ್ ಜೀವನ್ ಮಿಷನ್ ಅಲ್ಲಿ ನೀರು ಕೊಟ್ಟಿದ್ದಾರೆ. ಹಳ್ಳಿಗೆ ಮನೆಗೆ ನೀರು ಕೊಟ್ಟಂತ ಧೀಮಂತ ನಾಯಕನಿಗೆ ಒಂದು ಧನ್ಯವಾದ ಹೇಳ್ಬೇಕು ಬೇಡ. ಬಡವರಿಗಾಗಿ ಅನ್ನ ಕೊಡ್ತಾ ಇದ್ದಾರೆ. ಅನ್ನ ಕೊಡುವಂತ ಆ ಅನ್ನದಾತನಿಗೆ ಇವತ್ತು ನಾವು ಕೃತಜ್ಞತೆ ಹೇಳಬೇಕು ಬೇಡ. ಆದ್ರಿಂದ ಮತ್ತು ನಮ್ಮ ರೈತನಿಗೆ, ರೈತರ ಒಳಿತಿಗಾಗಿ ಕಿಸಾನ್ ಸನ್ಮಾನ್ ಯೋಜನೆ ತಂದಿದ್ದಾರೆ. ಅವನ ಕೃತಜ್ಞತೆ ಹೇಳ್ಬೇಕು ಬೇಡ. ರೈತನಿಗೆ ಸನ್ಮಾನ ಕೊಟ್ಟಂತ, ಅನ್ನ ಕೊಟ್ಟಂತ, ನೀರ್ ಕೊಟ್ಟಂತ, ಜೀವ ಉಳಿಸಿದಂತ ನರೇಂದ್ರ ಮೋದಿ ಅವ್ರಿಗೆ ನಾವು ಮತಗಳ ಮುಖಾಂತರ ಕೃತಜ್ಞತೆ ಹೇಳ್ತೇವೆ. ಎಲ್ಲರ ಕೈ ಎತ್ತರ ನೋಡು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.